ನಾನು ಈ ರಾಜೀವ್ ಗಾಂಧಿ ವಸತಿ ನಿಗಮದ್ದು 1BHK ಮತ್ತು 2BHK flat booking ಆಗಿದೆಯಲ್ಲ, ಅದರಲ್ಲಿ ಮತ್ತೊಂದೆರಡು ಕಾಮೆಂಟ್ ಬಂದಿತ್ತು. ಅದೇನಪ್ಪ ಅಂದರೆ, ಅದು 2BHKಗೆ ಲೋನ್ದು ಬೇರೆ ಆಪ್ಷನ್ ಏನೂ ಇಲ್ವಾ ಅಂತ ಕೇಳ್ತಾಯಿದ್ರು. 2BHKದು ಆಪ್ಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ, ಅದೇನಪ್ಪ ಅಂದರೆ, ನೀವು ಬೇರೆ ಬೇರೆ ಬಿಲ್ಡರ್ಸ್ಗಳು ಕಟ್ಟಿರುವಂಥ ಅಪಾರ್ಟ್ಮೆಂಟ್ಗಳಿಗಾದರೆ ಅವರನ್ನೇ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಇದು ಮಾಡ್ಕೊಂಡಿರ್ತಾರೆ, ಅಪ್ರೋಚ್ ಮಾಡಿಕೊಂಡು ಅದನ್ನು ಅವರು ಬ್ಯಾಂಕ್ ಮುಖಾಂತರ ಲೋನ್ನ ಕಟ್ಟೋ ಥರ ಮಾಮೂಲಿ ಜನಕ್ಕೆ ಫೀಡ್ ಮಾಡ್ತಾರೆ. ಬಟ್ ಈ ರಾಜೀವ್ ಗಾಂಧಿ ವಸತಿ ನಿಗಮದ್ದು ಗೌರ್ಮೆಂಟ್ ಆಗಿರೋದ್ರಿಂದ ನೀವೇ ಲೋನನ್ನು ಮಾಡ್ಕೋಬೇಕಾಗುತ್ತೆ. ಬಟ್ ನೀವೇನೂ ಇಲ್ಲ, ನೀವು ಯಾವ ಬ್ಯಾಂಕಲ್ಲಿ ಜಾಸ್ತಿ ನೀವು ಇದು ಮಾಡಿರ್ತೀರಾ, ಯಾವ ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ನೋಡಿಕೊಂಡು ನೀವೇನೇ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಅಪ್ರೋಚ್ ಮಾಡಿ, ಈ ಥರ ಇದೆ ಸರ್, ನಾವು ರಾಜೀವ್ ಗಾಂಧಿ ವಸತಿ ನಿಗಮದ್ದು 2BHK ಹಾಕಿದ್ದೀವಿ, ಅದಕ್ಕೆ ಲೋನ್ದು ಅವಶ್ಯಕತೆ ಇದೆ, ಆದ್ದರಿಂದ ನನಗೆ ಲೋನ್ ಮಾಡಿಕೊಡಿ ಅಂತ ಅವ್ರ ಹತ್ರ ಒಂದು ಅಪ್ರೋಚ್ ಇಡಿ ಬ್ಯಾಂಕ್ ಮ್ಯಾನೇಜರ್ ಹತ್ರ. ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಬಟ್ ನೀವು ಏನು ಮಾಡಬೇಕು ಅಂದರೆ, ಫಸ್ಟು 3 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಏನು ಕಟ್ಟಬೇಕು 2BHKಗೆ, ಆ ಡೌನ್ ಪೇಮೆಂಟ್ನ ನೀವು ರೆಡಿ ಮಾಡಿಕೊಂಡು 3 ಲ್ಯಾಕ್ನ ಕಟ್ಬಿಟ್ರೆ ಇನ್ನು ಮಿಕ್ಕಿರುವಂಥ 11 ಲಕ್ಷ ರೂಪಾಯಿನ ಬೇಕಾದ್ರೆ ನೀವು ನಿಮ್ಮ ಯಾವ ಬ್ಯಾಂಕಲ್ಲಿ ಜಾಸ್ತಿ ಟ್ರಾನ್ಸಾಕ್ಷನ್ ನಡೆಸಿರ್ತೀರ ಅದನ್ನ ನೋಡ್ಕೊಂಡು ನೀವು ಬ್ಯಾಂಕ್ ಮ್ಯಾನೇಜರ್ ಹತ್ರ ಅಪ್ರೋಚ್ ಮಾಡಿ, ಪಕ್ಕಾ ಆಗುತ್ತೆ. ಯಾಕೆ ಅಂತಂದರೆ ಬೇರೆ ಬಿಲ್ಡರ್ಸ್ಗಳು ಮಾಡಿರುವಂಥ ಅಪಾರ್ಟ್ಮೆಂಟ್ಗಳಲ್ಲೇ ಲೋನ್ ಕೊಡ್ತಾರೆ, ಅಂಥದ್ರಲ್ಲಿ ಇದು ಗೌರ್ಮೆಂಟ್ ಕಟ್ಟಿರುವಂಥ ಅಪಾರ್ಟ್ಮೆಂಟ್ ಅಲ್ವಾ, ಗೌರ್ಮೆಂಟ್ ಕಟ್ಟಿರುವಂಥ ಅಪಾರ್ಟ್ಮೆಂಟ್ಗೆ ಯಾರು ಲೋನ್ ಕೊಡಲ್ಲ, ಪಕ್ಕಾ ಲೋನ್ ಕೊಟ್ಟೇ ಕೊಡ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ಇದು ಪಕ್ಕಾ ಆಗೇ ಆಗುತ್ತೆ. 2BHK ಅವರು ಕೇಳಿದರು ಒಬ್ಬರು, ಬೇರೆ ಲೋನ್ದು ಯಾವುದು ಬೇರೆ ಆಪ್ಷನ್ ಇಲ್ವಾ ಸರ್, ಪೂರ್ತಿ ಕ್ಯಾಶ್ ಕಟ್ಟಲೇಬೇಕಾ ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಏನೂ ತೊಂದರೆ ಇಲ್ಲ, ನೀವು ಯಾವ ಬ್ಯಾಂಕಲ್ಲಿ ಜಾಸ್ತಿ ಟ್ರಾನ್ಸಾಕ್ಷನ್ ನಡೆದಿರುತ್ತೆ, ನಿಮ್ಮದು ಸಿವಿಲ್ ಸ್ಕೋರ್ ಚೆನ್ನಾಗಿದ್ದರೆ ಪಕ್ಕಾ ಲೋನ್ ಆಗೇ ಆಗುತ್ತೆ. ನೀವು ಅದನ್ನು ಬ್ಯಾಂಕ್ ಮ್ಯಾನೇಜರ್ಗೆ ಹೋಗಿ ಒಂದು ಅಪ್ರೂವ್ ಮಾಡಬೇಕು. ಯಾಕೆಂದರೆ ನೀವು 3 ಲ್ಯಾಕು ಫಸ್ಟ್ ಕಟ್ತೀರ ಅಲ್ವಾ ಮೆಸೇಜ್ ಬಂದಾಗ, ಅದನ್ನು ಅಪ್ರೂವ್ ಆದಮೇಲೆ ನಿಮಗೆ ತಾತ್ಕಾಲಿಕ ಪತ್ರ ಸಿಗುತ್ತೆ. ಆ ಪತ್ರನ ತಗೊಂಡೋಗಿ ಜೆರಾಕ್ಸ್ನ ಒಂದನ್ನು ಮ್ಯಾನೇಜರ್ ಹತ್ರ ಹೋಗಿ ನೀವು ಕೊಟ್ಟು ಮಾತಾಡಿ, ಈ ಥರ ಆಗಿದೆ ಸರ್, ನನಗೆ ಒಂದು 10 ಲ್ಯಾಕ್ಸ್ವರೆಗೂ ಲೋನ್ ಬೇಕಾಗುತ್ತೆ, ನನಗೆ ಮಾಡಿಕೊಡಿ ಸರ್, ಈ ಥರ ನನ್ನ ಸಿವಿಲ್ ಸ್ಕೋರೆಲ್ಲ ಚೆನ್ನಾಗಿದೆ ನೋಡಿ ಅಂತ ನೀವು ಅವ್ರಿಗೆ ಅಪ್ರೋಚ್ ಮಾಡಿದ್ರೆ ಅವರು ಏನಾದ್ರು ಒಂದು ಡೀಟೇಲ್ ಹೇಳ್ತಾರೆ, ಪಕ್ಕ ಆಗೇ ಆಗುತ್ತೆ. ಯಾಕೆಂದರೆ ಬೇರೆ ಬಿಲ್ಡರ್ಸ್ಗಳು ನಾರ್ಮಲಾಗಿ ಬೇರೆ ಬೇರೆ ಬಿಲ್ಡರ್ಸ್ಗಳು ಕಟ್ಟಿರೋ ಅಪಾರ್ಟ್ಮೆಂಟ್ಗಳಿಗೆ ಲೋನ್ ಕೊಡ್ತಾರೆ, ಇನ್ನು ಇದು ಗೌರ್ಮೆಂಟ್ ಕಟ್ಟಿರೋ ಲೋನ್ ಕೊಡಲ್ವಾ, ಅದಕ್ಕೆ ಒಂದು ಸತಿ ಟ್ರೈ ಮಾಡಿ ಅಂತ ಇನ್ನೊಂದು ಕಾಮೆಂಟ್ ಬಂದಿತ್ತು.
ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇನಪ್ಪ ಅಂದರೆ, 1BHKಗೆ ಈ ಗೌರ್ಮೆಂಟು ಫಿಕ್ಸ್ ಮಾಡಿರೋ ರೇಟು ತುಂಬ ಜಾಸ್ತಿ ಆಯಿತು, ಮಧ್ಯಮ ವರ್ಗದವರು ಇದನ್ನು ತಗೊಳಕ್ಕಾಗಲ್ಲ ಅಂತ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು. ಬಟ್ ಅದೇನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಮಧ್ಯಮ ವರ್ಗದವರು ತಗೊಳಕ್ಕಾಗಲ್ಲ ಮತ್ತು ಮೀಡಿಯಮ್ ಅವರು ಇದು ಮಾಡೋಕ್ಕಾಗಲ್ಲ ಅಂತಂದರೆ ಅದೇನಪ್ಪ ಪ್ರಾಬ್ಲಮ್ಮು ಅಂತಂದರೆ, ಏನು ಮಾಡೋಕ್ಕಾಗುತ್ತೆ, ಇದು ಗೌರ್ಮೆಂಟ್ ಫಿಕ್ಸ್ ಮಾಡಿರುವಂಥ ರೇಟು. ಯಾಕೆಂದರೆ ಈಗಿನ ಕಾಲದಲ್ಲಿ ಸೈಟ್ ಇರೋದೇ ಸಿಕ್ಕಾಪಟ್ಟೆ ರೇರು, ಕಷ್ಟ. ಅದರಿಂದ ಅದು ಇಂಥ ಬೆಂಗಳೂರು ಸಿಟಿನಲ್ಲಿ ನೀವೇನಾದರೂ ಮನೆ ಕಟ್ಟಬೇಕು ಒಂದನ್ನ ಅಂದರೆ ಎಷ್ಟಾಗುತ್ತೆ ಅಂತ ನೀವೇ ಊಹಿಸ್ಕೊಳ್ಳಿ. ಸೈಟ್ಗೆ 40ರಿಂದ 50 ಲಕ್ಷ ಕೊಡಬೇಕಾಗುತ್ತೆ. ಈಗ ಕೆಲವೊಂದು ಕಡೆ BDA ಸೈಟೇ ಮಾಡಿದ್ದಾರೆ, ಗೌರ್ಮೆಂಟ್ ಕಡೆಯಿಂದನೇ BDA ಕಡೆಯಿಂದ ಸೈಟ್ಗಳು ಮಾಡಿದ್ದಾರೆ. ಅದು ಯಾವಾಗ ಒಂದು 4-5 ವರ್ಷದ ಹಿಂದೆ ಯಾರ್ಯಾರು ಅಪ್ಲೈ ಮಾಡಿ ಅಪ್ಲಿಕೇಶನ್ನ ಬಿಟ್ಟಿದ್ದಾರೋ ಅವ್ರಿಗೆ ಅಲಾಟ್ ಮಾಡ್ತಾರಂತೆ. ಅದು ಒಂದೊಂದು ಸೈಟ್ ಎಷ್ಟು ಅಂತ ಕೇಳಿದ್ರೆ ನೀವು ಬೆಚ್ಚ ಬೀಳ್ತೀರಾ. 30ರಿಂದ 35 ಲಕ್ಷ ರೂಪಾಯಿ ಆಗ್ಬೋದೇನೋ ಒಂದೊಂದು ಸೈಟ್ಗೆ ಅಂತ ಹೇಳ್ತಿದ್ದಾರೆ. ಸ್ಕ್ವೇರ್ ಫೀಟು 5,900 ರೂಪಾಯಿ. ಒಂದು ಸ್ಕ್ವೇರ್ ಫೀಟ್ಗೆ 5,900 ರೂಪಾಯಿ BDA fix ಮಾಡಿರೋದು ಆ ಸೈಟ್ಗಳಿಗೆ. ನೋಡಿ, ಗೌರ್ಮೆಂಟ್ ಅಲಾಟ್ ಮಾಡಿರುವಂಥ ಸೈಟ್ಗೆ 5,900 ರೂಪಾಯಿ ಕೊಡಬೇಕು ಅಂದರೆ ಬೇರೆ ಸೈಟ್ಗಳಿಗೆ ಎಷ್ಟಾಗ್ಬೋದು? ಅಂಥದ್ರಲ್ಲಿ ಮಧ್ಯಮ ವರ್ಗದವ್ರು ಅದನ್ನು ತಗೊಳಕ್ಕಾಗುತ್ತೆ? ನೀವೇ ಯೋಚನೆ ಮಾಡಿ. ಅಟ್ಲೀಸ್ಟ್ ಇವರು 1 BHKನಾದರೂ ಒಂದು 5-6 ವರ್ಷದಿಂದ ಹೆಂಗೋ ಬೆಂಗಳೂರಲ್ಲಿ ಇರೋರು ಬಾಡಿಗೆ ಅಂತೂ ಕಟ್ತಾನೆ ಇರ್ತೀರ. ಅದಕ್ಕೋಸ್ಕರ ಬಾಡಿಗೆ ಕಟ್ಟೋ ಬದಲು ಅದನ್ನೇ ಲೋನ್ ಕಟ್ಕೊಂಡು ಹೋದರೆ ನಿಮಗೆ ಹೆಂಗೋ ಕೊನೆಯಲ್ಲಿ ಮನೆನಾರು ಉಳಿಯುತ್ತೆ. ಇಲ್ಲ ಅಂತಂದರೆ ನೀವು ಒಂದು 10 ವರ್ಷ ಇರ್ತೀರ ಅಂದರೆ ಬೆಂಗಳೂರಲ್ಲಿ 10 ವರ್ಷ ಇರ್ತೀರ, 10 ವರ್ಷಕ್ಕಂಟ ಬಾಡಿಗೆ ಕಟ್ತೀರಾ. ಬಾಡಿಗೆ ಕಟ್ಟಾದ್ಮೇಲೆ ನಿಮ್ಮೂರಿಗೆ ನೀವು ಹೊರ್ಟೋಗ್ತೀರಾ ಅಂದ್ಕೊಳ್ಳಿ. ಹೊಂಟೋದ್ರೆ ನಿಮ್ಮೂರಿಗೆ ನೀವು ಅಲ್ಲಿಂದಲ್ಲಿ ದುಡ್ದಿದ್ದು ಬಾಡಿಗೆ ಅರ್ಧ ಒಂದು ಲಕ್ಷಾಂತರ ರೂಪಾಯಿ ಬಾಡಿಗೆನೇ ಹೊರ್ಟೋಗಿರುತ್ತೆ. ಅದ್ರ ಬದಲು ನೀವು ಈ ಥರ ಒಂದು ಅಪಾರ್ಟ್ಮೆಂಟ್ನ ತಗೊಂಡು ಏನೋ ಒಂದು 50,000 1 ಲಕ್ಷ ಡೌನ್ ಪೇಮೆಂಟ್ ಕೇಳ್ತಾರೆ, ಅದರಲ್ಲಿ ಸಬ್ಸಿಡಿನೂ ಕೊಡ್ತಾಯಿದ್ದಾರೆ. 1 BHK ಹೇಳ್ತಾ ಇರೋದು ನಾನು, ಸಬ್ಸಿಡಿನೂ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ನೀವು ಹೆಂಗೂ ಸಬ್ಸಿಡಿ ಒಂದು 3-3.5 ಲಕ್ಷ SC STಗೆ, ಮತ್ತು 2-2.5 ಲಕ್ಷ ಮಾಮೂಲಿ ಜನರಲ್ ಕ್ಯಾಟಗರಿಗೆ ಕೊಡ್ತಾರೆ. ಅದರಲ್ಲಿ 1 ಲಕ್ಷ ನೀವು ಕಟ್ಟಿದ್ರಿ ಅಂತಂದರೆ ಎಲ್ಲ ಒಂದು 3 ಲಕ್ಷ ಕಟ್ಟಾಗುತ್ತೆ. ಇನ್ನು 7-8 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ಅದನ್ನು ನೀವು ಒಂದು 10 ವರ್ಷದಲ್ಲಿ 8 ಲಕ್ಷ ರೂಪಾಯಿ ಕವರ್ ಮಾಡ್ಕೊಂಡು ತೀರ್ಸ್ಕೊಬಿಟ್ರೆ ನೀವು ಅಟ್ಲೀಸ್ಟ್ ಇಲ್ಲಿ ಉಳ್ಕೊಳ್ಳೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಹೋದ್ರೂ ಕೂಡ ನೀವು ಸೇಲ್ ಮಾಡ್ಕೊಂಡ್ರು ಸೇಲ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅಟ್ಲೀಸ್ಟು ಬಾಡಿಗೆ ಕೊಟ್ಬಿಟ್ಟು ಹೋಗ್ತೀನಿ ಅಂತಂದ್ರೂ ನೀವು ನಿಮ್ಮೂರಿಗೆ ಹೋಗಿ ಆರಾಮಾಗಿ ಬಾಡಿಗೆ ತಿಂಗ ತಿಂಗ ಬಾಡಿಗೆ ತಗೋಬೋದು. ಈ ಥರ ಸಿಚುವೇಶನ್ ಇದೆ. ಏನಿಲ್ಲ, ಈಗ ಈ ಬೆಂಗಳೂರು ವ್ಯವಸ್ಥೆಗೆ ಈಗ ಇವ್ರು ಮಾಡ್ತಾ ಇರೋದು ಏನಂತ ಕಷ್ಟದ ಸಂಗತಿ ಅಂತನೇಲ್ಲ, ತಗೋಬೋದು, ತೊಂದರೆ ಇಲ್ಲ. ಬಟ್ ಯಾರೋ ಒಬ್ಬೊಬ್ಬರು ಮಧ್ಯದಲ್ಲಿ ಮಾಡ್ತಾರೆ ಕಾಮೆಂಟು, ಅವ್ರಿಗೆ ಇದನ್ನು ಹೇಳ್ಬೇಕಾಗಿದೆ. ಅದು ನೀವೇ ಯೋಚನೆ ಮಾಡಿ ಒಂದು ಸಾರಿ, ಬೆಂಗಳೂರಲ್ಲಿ ನೀವೇನಾದ್ರು 1 BHK ಮನೆ ಕಟ್ಟೋಕ್ಕಾಗುತ್ತಾ ಸೈಡ್ ತಗೊಂಡು? ನೀವೇ ಯೋಚನೆ ಮಾಡಿ ನೋಡಿ. ಜೊತೆಗೆ ಇನ್ನೊಬ್ಬರು ಏನೋ 16-17ರಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಇದೇ ಥರ ಮನೆ ಕೊಡ್ತೀನಿ ಅಂತ ಹೇಳಿ ಇದು ಮಾಡಿದರು. ಆವಾಗಲೂ ಸ್ಟ್ರೈಕ್ ಮಾಡಿಸಿ ಏನೋ ಕಮ್ಮಿ ಮಾಡಿಸಿ ಏನೋ ಮಾಡಿದ್ವಿ ಅಂತ ಏನೋ ಮೆಸೇಜ್ ಮಾಡಿದರು ಅವರು. ಅದು ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಇವ್ರೂ ಕೂಡ ಮನವಿ ಪತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂಘ ಮಾಡಿದಾರಲ್ಲ, ಸಂಘದ ವತಿಯಿಂದ ಸ್ವಲ್ಪ ರೇಟ್ನಲ್ಲಿ ಕಮ್ಮಿ ಮಾಡಿ ಅಂತ. ಈ GST ಆಗ್ಬೋದು, ಅದರಲ್ಲಿ ಯಾವುದು ಕಮ್ಮಿ ಮಾಡೋಕ್ಕಾಗಲ್ಲ. ಜೊತೆಗೆ ಈ ಮನೆದು ರೇಟ್ ಏನಿದೆ 10,30,000 ಏನು 20,000 ಏನೋ ಇದೆ ರೇಟು, ಅದನ್ನು ಅದ್ರಲ್ಲಿ ಸ್ವಲ್ಪ ಕಮ್ಮಿ ಮಾಡಿ 1 ಲಕ್ಷ 2 ಲಕ್ಷನ ಅಂತ ಏನೋ ಮನವಿ ಮಾಡ್ತೀವಿ ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿದ್ದಾರೆ. ಬಟ್ ಅದು ಆಗೋದು ಡೌಟು. ಯಾಕೆಂದರೆ ಇದು ರಾಜೀವ್ ಗಾಂಧಿ ವಸತಿ ನಿಗಮದ ಆದ್ದರಿಂದ ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದವರು ಮತ್ತು ನಿಗಮದಿಂದ ಇನ್ವೆಸ್ಟ್ ಮಾಡಿದ್ದಾರೆ, ಮತ್ತು ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ದಾರೆ. ಜೊತೆಗೆ ಅವ್ರು ಸಬ್ಸಿಡಿ ಬೇರೆ ಕೊಡ್ತಾಯಿದ್ದಾರೆ. ಅದರಿಂದ ಅವ್ರು ಕಮ್ಮಿ ಮಾಡೋ ಡೌಟ್ ಇದೆ. ಬಟ್ ನನಗೇನೋ ಈ ರೇಟು ಸೂಕ್ತ ಅಂತ ಅನಿಸುತ್ತೆ. ಏನು ಅಂತ ಹೇಳ್ಕೊಳ್ಳುವಂಥ ಜಾಸ್ತಿನೇನಿಲ್ಲ. ಮಿಡ್ಲ್ ಕ್ಲಾಸ್ ಅವ್ರು ತಗೋಬೋದು, ತೊಂದರೆ ಏನಿಲ್ಲ. ಒಂದು 3 ಲಕ್ಷ ರೂಪಾಯಿ ಅವರೇ ಸಬ್ಸಿಡಿ ಕೊಡ್ತಾರೆ. 3ರಿಂದ 4 ಲಕ್ಷ ಸಬ್ಸಿಡಿ ಕೊಟ್ಟರೆ ನೀವು ಒಂದು 8 ಲಕ್ಷ ರೂಪಾಯಿ ಆರಾಮ್ಸೆ ಒಂದು 10 ವರ್ಷ ಹಾಕಿಸ್ಕೊಂಡ್ರೆ ಸಾಕು. 10 ವರ್ಷ EMI ಕಟ್ಕೊಂಡು ಹೋದರೆ ನೀವು 10 ವರ್ಷ ಆದಮೇಲೆ ನಿಮಗೆ ಸ್ವಂತಕ್ಕಾಗುತ್ತೆ ಇದೇನೇ ಮನೆ. ಆಗ ನೀವು ಆರಾಮಾಗಿ ಇರ್ಬೋದು, ಇಲ್ಲಾಂದರೆ ಬಾಡಿಗೆ ಕೊಟ್ಕೋಬೋದು, ಇಲ್ಲ ಬೇಡ ಅಂತಂದರೆ ಸೇಲ್ ಮಾಡಿ ಬೇರೆ ಕಡೆಗೂ ಹೋಗ್ಬೋದು, ಇಲ್ಲ ನಿಮ್ಮ ಊರಿಗೆ ಹೊರ್ಟೋಗ್ಬೋದು. ನಿಮ್ಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಮಾಡ್ಬೋದು. ಅದರಿಂದ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.